ನಮಸ್ಕಾರ ವೀಕ್ಷಕರೇ, Kannada G Channel ಗೆ ಸ್ವಾಗತ. ನಾನು ನಿಮ್ಮ ಗುರುಪ್ರಸಾದ್ R.Hegde. ಇವತ್ತು ಲಕ್ಷ್ಮಿಯ ಸಾನ್ನಿಧ್ಯ ಮನೆಯಲ್ಲಿ ಯಾವ ರೀತಿ ಇರ್ತದೆ ಅಂತ ಹೇಳುವಂಥ ವಿಷಯದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಇದ್ದೇವೆ. ಅದನ್ನು ಸ್ಪಷ್ಟವಾಗಿ ಕೇಳಿ. ಹಣದ ಒಂದು ಅಡಚಣೆ ಆವಾಗ ಆವಾಗ ಬರ್ತಾ ಇದೆ ಅಂತ ಹೇಳಿದ ಕೂಡಲೇ ಹೆಚ್ಚಿನವರಿಗೆ ಏನಂತ ಹೇಳಿದರೆ ಯಾವುದೋ ಒಂದು ದೋಷ ಇರ್ಬೋದು ಅಥವಾ ಏನಾದರೂ ಪ್ರಾಬ್ಲಮ್ ಸಮಸ್ಯೆ ಇರ್ಬೋದು ಅಂತ ಹೇಳೋದ್ರ ಬಗ್ಗೆ ಹೆಚ್ಚಿನ ಚಿಂತನೆ ಮಾಡ್ತಾರೆ. ಆದರೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಣ್ಣ ಒಂದು ರೆಮಿಡಿ ಕೊಡ್ತೇನೆ. ವಾಸ್ತುಶಾಸ್ತ್ರದ ಪ್ರಕಾರ ಜ್ಞಾನವಾಸ್ತುವಲ್ಲಿ ಒಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದೇನಂತ ಹೇಳಿದರೆ, ಈಗ ನಿಮಗೆ ಪದೇ ಪದೇ ಹಣದ ಸಮಸ್ಯೆ ಬರ್ತಾ ಇದೆ, ಹಣದ ಮುಗ್ಗಟ್ಟು, ಆರ್ಥಿಕ ತೊಂದರೆ ಇದೆಲ್ಲವೂ ಕೂಡ ನಿಮ್ಮ ಕುಟುಂಬದಲ್ಲಿ ಬರ್ತಾ ಇದೆ ಅಂತ ಹೇಳಿದರೆ, ಯಾರು ಮನೆಯ ಯಜಮಾನ ಆಗಿರ್ತಾರೋ, ಅಂದರೆ ಒಂದು ಉತ್ಪಾದನೆಯ ಮೂಲ ಆಗಿರ್ತಾರೋ ಅವರು ಈ ಒಂದು ಸಲಹೆಯನ್ನು ಪಾಲಿಸಿದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ಹೇಳುವುದು ಶತಸಿದ್ಧ. ಹೇಗಂತ ಹೇಳಿದರೆ, ಒಂದು 3 ಶುಕ್ರವಾರ ಯಾರು ಮನೆಯ ಯಜಮಾನ ಇರ್ತಾನೋ ಅವನು ನಿಮ್ಮ ಮನೆಯ ಒಂದು ಅಡುಗೆ ಕೋಣೆಯನ್ನು ಸ್ಪಷ್ಟವಾಗಿ ನೀವು ಗಮನಿಸಬೇಕು. ಯಾವ ಹೊತ್ತಿನಲ್ಲಿ ಅಂತ ಹೇಳಿದರೆ, ರಾತ್ರಿಯ ಎಲ್ಲ ಊಟದ ಒಂದು ಹಂತಗಳು ಮುಗಿದ ನಂತರ ನಿಮ್ಮ ಅಡುಗೆಯ ಕೋಣೆ ಯಾವ ರೀತಿಯಾಗಿದೆ, ಸ್ವಚ್ಛವಾಗಿದೆಯೋ ಅಥವಾ ಆ ಪಾತ್ರೆ ಪರಿಕರಗಳು ಅಲ್ಲಲ್ಲಿ ಬಿದ್ದಿರ್ತವೋ ಅಥವಾ ತೊಳೆಯದೇ ಇಟ್ಟಂತಹ ಪಾತ್ರೆಗಳಿರ್ತವೋ, ಇಂಥದ್ದನ್ನೆಲ್ಲ ನೀವು ಗಮನಿಸಬೇಕು. ಒಂದು ವೇಳೆ ನಿಮ್ಮ ಅಡುಗೆ ಕೋಣೆಯಲ್ಲಿ ಈ ರೀತಿಯ ವಾತಾವರಣ ನಿಮಗೆ ಪ್ರತಿ ಶುಕ್ರವಾರವೂ ಕೂಡ ನೋಡಲಿಕ್ಕೆ ಸಿಗ್ತಾ ಇದೆ ಅಂತ ಹೇಳಿದರೆ, ನಿಮ್ಮ ಹಣದ ಸಮಸ್ಯೆಯ ಮೂಲ ನಿಮ್ಮ ಮನೆಯ ಒಂದು ಅಡುಗೆ ಕೋಣೆಯಲ್ಲಿದೆ ಅಂತ ಹೇಳುವುದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅಂತ ಹೇಳಿದರೆ, ಯಾವಾಗಲೂ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಅಭಿವೃದ್ಧಿಗೊಳ್ಳಬೇಕಾದ್ರೆ ಅಡುಗೆಯ ಕೋಣೆಯ ರಾತ್ರಿಯ ಹೊತ್ತಿನಲ್ಲಿ ಶುದ್ಧವಾಗಿ ಶುಭ್ರವಾಗಿರಬೇಕು. ನೈರ್ಮಲ್ಯ ಅಂತ ಹೇಳಿದರೆ ಎಂಜಿಲು ಪದಾರ್ಥಗಳಿರ್ಬೋದು ಅಥವಾ ಪಾತ್ರೆ ತೊಳೆಯದೇ ಇಟ್ಟಂತಹ ವಸ್ತುಗಳು, ಇದು ಯಾವುದು ಕೂಡ ಅಡುಗೆ ಕೋಣೆಯಲ್ಲಿ ಇರಬಾರ್ದು. ಅಂದರೆ ಸ್ವಚ್ಛವಾದಂಥ ಅಡುಗೆ ಕೋಣೆಯ ಒಂದು ವಾತಾವರಣ ಇದ್ದರೆ ಮಾತ್ರ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ. ಆವಾಗ ಇಂತಹ ಪರಿಸ್ಥಿತಿಗಳು ಅಲ್ಲಿ ಕಂಡು ಬರ್ತದೆ ಅಂತ ಹೇಳಿದರೆ ನೀವು ಬೇರೆ ಯಾವುದರ ವಿಷಯದಲ್ಲಿ ಕೂಡ ಗಮನವಹಿಸಬೇಡಿ. ಪ್ರತಿ ಶುಕ್ರವಾರ ರಾತ್ರಿಯ ಸಮಯದಲ್ಲಿ ನಿಮ್ಮ ಅಡುಗೆ ಕೋಣೆಯನ್ನು ಸ್ವಚ್ಛವಾಗಿ ಇಡಲಿಕ್ಕೆ ನೀವು ಪ್ರಯತ್ನ ಪಡಿ. ಇದನ್ನು ನಿಮ್ಮ ಮನೆಯ ಸದಸ್ಯರಿಗೂ ಕೂಡ ಹೇಳಿ, ಆವಾಗ ಅದರ ಮಹತ್ವಕ್ಕೆ ಗೊತ್ತಾಗ್ತದೆ. ಅಡುಗೆ ಕೋಣೆ ಅಂತ ಹೇಳುವಂಥದ್ದು ಆಗ್ನೇಯ ದಿಕ್ಕಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಇರ್ತದೆ. ಅದು ಶುಕ್ರನನ್ನು ಪ್ರತಿನಿಧಿಸ್ತಾ ಇರ್ತದೆ. ಶುಕ್ರನಿಗೆ ಅಧಿಪತಿಯಾಗಿರುವಂತಹ ದೇವತೆ ಹಾಗೂ ದೇವಿ ಅಂತ ಹೇಳುವಂಥದ್ದು ಲಕ್ಷ್ಮಿ. ಈ ಲಕ್ಷ್ಮಿ ಯಾವಾಗಲೂ ಕೂಡ ಅಡುಗೆ ಕೋಣೆಯನ್ನು ಹೆಚ್ಚು ಇಷ್ಟಪಡ್ತಾಳೆ. ಅಲ್ಲಿ ಅಗ್ನಿಯ ಒಂದು ಸಾನ್ನಿಧ್ಯ ಇರ್ತದೆ. ಅದರೊಂದಿಗೆ ಮನೆಯ ಒಂದು ಪ್ರಧಾನವಾದಂತಹ ಒಂದು ಕೋಣೆ ಆಗಿರೋದ್ರಿಂದ ರಾತ್ರಿಯ ಸಂದರ್ಭದಲ್ಲಿ ಲಕ್ಷ್ಮಿಯ ಒಂದು ಸಾನ್ನಿಧ್ಯ ಅಲ್ಲಿ ಬರಲಿಕ್ಕೆ ಸಾಧ್ಯತೆ ಇದೆ. ಆ ಹೊತ್ತಿನಲ್ಲಿ ನಿಮ್ಮ ಅಡುಗೆ ಕೋಣೆ ಯಾವ ರೀತಿ ಇರುತ್ತದೋ ಅದೇ ರೀತಿಯ ಪ್ರತಿಫಲ ಅಥವಾ ಅದರದ್ದೊಂದು ರಿಸಲ್ಟ್ ಏನಂತ ನಾವು ಹೇಳ್ತೇವೆ, ಅದು ನಿಮ್ಮ ಜೀವನದಲ್ಲಿ ಕಂಡು ಬರಲಿಕ್ಕೆ ಸಾಧ್ಯ ಇರ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಅಡುಗೆ ಕೋಣೆಯನ್ನು ಅಶುದ್ಧವಾಗಿ ಇಟ್ಟುಕೊಳ್ಳದೆ ಶುದ್ಧವಾಗಿ ಪರಿಶುದ್ಧವಾದಂತಹ ಒಂದು ವಾತಾವರಣವನ್ನು ಅಲ್ಲಿ ನೀವು ನಿರ್ಮಿಸ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಒಂದು ಹಣದ ಅಭಿವೃದ್ಧಿಯಲ್ಲಿ ಉತ್ತುಂಗದ ಶಿಖರ ನೀವು ಏರುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.